ಹಾಯ್ ಹಲೋ ನಮಸ್ತೆ, welcome back to my YouTube channel. ಇವತ್ತಿನ ಬ್ಲಾಗ್ ವಿಶೇಷ ಅಂತ ಅಂತ ಕಾಣ್ತಿದ್ರೆ, ನಾನು ಸುಮಾರು ದಿನದಿಂದ ಮೀನು ತಿನ್ಕೊಂಡು ಆಸೆ ಇತ್ತು. ಸುಮಾರು ದಿನ ಆಯ್ತು ಮೀನೇ ತಿನ್ನಲಿಲ್ಲ. ಎಂತಕ್ಕಂದ್ರೆ ಇವತ್ತೇ ಮೀನು ತಕೊಂಡು ಸುಮಾರು ದೂರ ನಡ್ಕೊಂಡು ಸ್ವಲ್ಪ ದೂರ ನಡ್ಕೊಂಡು ಮೀ ಅಲ್ಲಿ ಕಾದು ಮೀನು ತಕೊ ಬರ್ಕ, ಇಲ್ಲಿ ಮನೆ ಹತ್ರ ಎಲ್ಲೂ ಮೀನು ಬರ್ತಿಲ್ಲ. ಹಾಗಾಗಿ ಇವತ್ತು ಎಂತಾರು ಮಾಡಿ ಸಂತಿಗೆ ಹೋಗಿ ಮೀನು ತಗೊಂಡೇ ಬರ್ಕ ತಿನ್ಕೆ ಅಂತೇಳಿ ಮೀನು ತಕ ಬಂದಿದ್ದೆ ಆಯಿತಾ. ಈ ಮೀನು ಕಾಣಿ ಎಂತ ಮೀನು ತಕ ಬಂದಿದ್ದಾರೆ ಕಾಣ್ತ್ರ್ಯಾ? ಈ ಕಾಣಿ. ಈ ಮೀನಿಗೆ ನಮ್ಮದಿಗೆ ಬೆಣ್ಣೆಕುರ್ಕ ಅಂತ ಹೇಳ್ತಾರಂಬ್ರು. ನಂಗೆ ಸರಿ ಗೊತ್ತಿಲ್ಲ ಎಂತಕ್ಕಂದ್ರೆ ನಾನು ಸಣ್ಣಿಂದ ಈ ಮೀನು ತಿಂತಿರ್ಲ ಇದ್ದಿತ್ತಾ, ಹಾಗೆ ಈ ಮೀನು ಹೆಸರು ಸರಿ ಗೊತ್ತಿಲ್ಲ ನಂಗೆ. ತಪ್ಪಿದ್ರೆ ಕಮೆಂಟ್ ಮಾಡಿ ಎಂತ ಅಂತ ಮೀನು ಹೆಸರು ನಮ್ಮ ಬದಿ ಕುಂದಾಪುರ ಬದಿಗೆ ಎಂತ ಹೇಳ್ತಾರೆ ಅಂತೇಳಿ ಕಮೆಂಟ್ ಮಾಡಿ. ಈ ಬದಿಗೆ ಇದಕ್ಕೆ ಪೇರ್ ಕುರ್ಚಿ ಅಂತ ಹೇಳ್ತಾರೆ. ಎಂತಕ್ಕೆ ಇದ್ರ ಪೇರ್ ಕುರ್ಚಿ ಅಂತ ಹೇಳ್ತಾರೆ ನಂಗೆ ಗೊತ್ತಿತ್ತು. ಎಂತಕ್ಕಂದರೆ ಈ ಬದಿ ಬಂದಮೇಲೆ ನಾನು ಈ ಮೀನು ತಿಂಬು ಶುರು ಮಾಡದ್ದಾ. ಪೇರ್ ಕುರ್ಚಿ ಅಂತ ಹೇಳ್ತಾರೆ ಅಂದ್ರೆ ಎಂತಕ್ಕೆ ಹೋಯ್ತಂದ್ರೆ ಈ ಬದಿಗೆಲ್ಲ ನಮ್ಮ ಮನೆಗೆ ಇಲ್ಲಿ ಎಲ್ಲರೂ ತಿಂತ್ರ, ಹಾಗಾಗಿ ಆ ಈ ಮೀನಿನ ಹೆಸರು ಗೊತ್ತಿತ್ತು ಇಲ್ಲಿ ಬಂದಮೇಲೆ. ಇದು ಸಾರು ಮಾಡೋದಕ್ಕಿಂತ ಫ್ರೈ ಮಾಡ್ರೆ ಭಾರಿ ರುಚಿ. ಅದು ಹುಳಿ ಹುಳಿ ಖಾರ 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 ಮಸಾಲೆ ಇರ್ಕು, ಅದು ಮಸಾಲೆ ಮಾಡಿ ಫ್ರೈ ಫ್ರೈ ಮಾಡ್ಕು ಒಳ್ಳೆ ಸೂಪರ್ ಆಗಿ ತಿಂಬುದು. ತಕ ಬಂದಿದ್ದೆ. ಇದಕ್ಕೆ ನಮ್ಮ ಬದಿಗೆ ಎಟ್ಟಿ ಬಂದಿದೆ, ಇದಕ್ಕೆ ನಮ್ಮ ಬದಿಗೆ ಚಟ್ಲಿ ಅಂತ್ರು, ಈ ಬದಿಗೆ ಎಟ್ಟಿ ಅಂತ್ರು. ಇದ್ರದ್ದು ಸುಕ್ಕ ಮಾಡ್ಕಲ ಆಯ್ಕತ್ತು. ಹೆಂಗೆ ಮಾಡೋದಂತ ತೋರಿಸ್ತೆ ಆಯಿತಾ. ಇದು ಇನ್ನೂರು ರೂಪಾಯಿ ಮೀನು, ಎಂಟು ಮೀನಿತ್ತು, ನೂರು ರೂಪಾಯಿ ನಾಲ್ಕು ಮೀನು ಲೆಕ್ಕದಲ್ಲಿ ಕೊಟ್ಟಿದ್ದು. ಒಂದು ಮೀನು ಜಾಸ್ತಿ ಹಾಕ್ಲ ಗೊತ್ತಿತ್ತಾ. ಇದು ಮೀನು ಇತ್ತಲ್ಲ ಲಾಯ್ಕ್ ಮಾಡಿ ಕೊಯ್ದು ಫ್ರೈ ಮಾಡು, ಭಾರಿ ರುಚಿ ಹತ್ತಿ ಫ್ರೈ ಮಾಡ್ರೆ. ಸಾರು ಅಷ್ಟು ಒಂಥರ ಚಪ್ಪಿ ಸಾರು ಲಾಯ್ಕ್ ಹತ್ತಿಲ್ಲ ಅಷ್ಟೊಂದು, ಫ್ರೈ ಅಷ್ಟು ಲಾಯ್ಕ್ ಹತ್ತಿಲ್ಲ ಸಾರು. ಇದು ಹಿಂಗೆ ಮಾಡಿ ಕೊಯ್ದು ಹಾಕಿ ಪೂರ ಕೊಯ್ದು ಹಿಂಗೆ ಮಿಡ್ ಮಿಡ್ಲಾಗೆಲ್ಲ ಕೊಯ್ದು ಹಿಂಗೆ ಮಾಡಿ, ಆವಾಗ ಮಸಾಲೆ ಒಳ್ಳೆ ಹಿಡಿತು ಅದಕ್ಕೆ. ಹಾಂ, ಮೀನು ಪೂರ ಕೊಯ್ದಾಯ್ತು. ಇನ್ನು ಚಟ್ಲಿ ಮಾಡುವಾಗ ಇವಾಗ ಹೇಳಿದರೆ ಎಟ್ಟಿ ಮಾಡುವ, ಎಟ್ಟಿ ಪೂರ ಮಾಡಿ ರೆಡಿ ಮಾಡಿ ಮತ್ತು ಸುಕ್ಕ ಮಾಡೋದು ಹೆಂಗಂತ ತೋರಿಸ್ತಿ. ಹಾಂ, ಮತ್ತು ಮೀನು ಫ್ರೈ ಮಾಡೋದು ಯಾವ ಥರ ಮಾಡ್ತೀನಿ ನಾನು ಹೇಳಿ ತೋರಿಸ್ತೀನಿ. ತೆಕ್ಕೊಂಡು ಇದ್ರ ಸಿಪ್ಪಿ ಮಾಡಿ ತೆಗಿ, ಪೂರ ಸಿಪ್ಪಿ ಮಾಡಿ ತೆಗೆದು ಪೂರ ತೆಗೆದು ಎಲ್ಲ ತೆಗಿ. ಹಾಂ, ಹಿಂಗಿತ್ತು ಎಟ್ಟಿ, ಇಷ್ಟು ದೊಡ್ಡದೆ, ಸಾಧಾರಣ ದೊಡ್ಡಕ್ಕಿತ್ತು, ಸುಮಾರು ದೊಡ್ಡದು. ಯಾವ ಕೊಯ್ದಾಯ್ತು. ಚಟ್ಲಿ ಪೂರ ರಿಪೇರಿ ಮಾಡಿ ಆಯ್ತು. ಈಗ ಮೀನು ಮಸಾಲೆ ಹಾಕುವ. ಮೀನು ಮಸಾಲೆ ನಾನು ಮೊದಲೇ ರೆಡಿ ಮಾಡ್ಕೊಂಡಿದ್ದೆ ಮನೆ ಮಸಾಲೆ, ಅದು ಹೆಂಗಂದ್ರೆ ಇನ್ನೊಂದು ವಿಡಿಯೋದಾಗೆ ಹೇಳ್ತೆ. ಮಸಾಲೆ ಪೂರ ರೆಡಿ ಮಾಡಿ ಆಯ್ತು. ಮೀನಿಗೆ ಹಿಂಗೆ ಮಾಡ್ರೆ ಸೈ, ಮೀನು ಹಾಕ್ರೆ ಸೈ, ಹಿಂಗೆ ಮಾಡಿ ಕರೆಕ್ಟ್ ಮಾಡಿ ಹಾಕಬೇಕು ಮೀನಿಗೆ. ಹಾಂ, ಮೀನೆಲ್ಲ ಬದಿ ಕರೆಕ್ಟ್ ಹಿಡಿದ್ರೆ ಮಾತ್ರ ಲಾಯ್ಕ್ ಆತು. ಸರಿ ಮಸಾಲೆ ಹಿಡಿದ್ರೆ ಮೀನು ಫ್ರೈ ಲಾಯ್ಕ್ ಆತು, ರುಚಿ ಆತು ತಿಂಬಕ್ಕೆ. ಸರಿ ಹಿಡಿಲಿಲ್ಲ ಅಂದ್ರೆ ಅದು ಲಾಯ್ಕ್ ಆತಿಲ್ಲ. ಕರೆಕ್ಟ್ ಮಾಡಿ ಹಾಕಕ್ಕೆ ಎಲ್ಲ ಬದಿ ಹಿಂಗೆ ಮಾಡಿ ಒಳಗೆಲ್ಲ ಹಾಕಕ್ಕೆ ಹಿಂಗೆಲ್ಲ.
ಕರೆಕ್ಟ್ ಮಾಡಿ ಮೀನಿಗೆ ಹಿಂಗೆ ಮಾಡಿ ಪೂರಾ ಬದಿ ಕರೆಕ್ಟ್ ಹಿಡುವಂಗೆ ಎರಡು ಬದಿ, ಆಚೆ ಬದಿ ಹರ್ಕೊಳ್ಳೆ, ಈಚೆ ಬದಿ ಹಿಂಗೆ ಮಾಡಿ ಮಸಾಲೆ ಹಾಕು. ಪೂರಾ ಬದಿ ಕರೆಕ್ಟ್ ಹಿಡುವಂಗೆ ಹಾಕಕ್ಕೆ ಮಸಾಲೆ. ಹ್ಞೂ ಹಂಗೆ ಹಾಕಕ್ಕೆ ಹಿಂಗೆ ಎಲ್ಲ ಮೀನಿಗೆ ಹಾಕ್ತೆ. ಹಾಂ, ಮೀನಿಗೆ ಮಸಾಲೆ ಪೂರ ಹಾಕಿ ಆಯಿತು, ಪೂರ ರೆಡಿ ಆಯಿತು. ಮಸಾಲೆ ಸರಿ ಹಿಡಿದ್ರೆ ಮಾತ್ರ, ಈಗ ಮಸಾಲೆ ಹಾಕಿದ್ರು ಕೂಡ ಫ್ರೈ ಮಾಡಿದ್ರೆ ಅದು ಎದ್ದೆದ್ದು ಹತ್ತಾ, ಹಂಗಾಗಿ ಮೀನು ಮಸಾಲೆ ಸರಿ ಹಿಡಿದ್ರೆ ಮಾತ್ರ ಕರೆಕ್ಟ್ ಆತು ಮೀನು ಟೇಸ್ಟು ಆತು. ಅದಕ್ಕೆ ಮಸಾಲೆ ಹಿಡೋಕ್ಕೆ ಫ್ರೀಝರಾಗಿ ಇಡುವ. ಅಷ್ಟು ಅಷ್ಟರೊಳಗೆ ನಾವು ಚಟ್ಲಿದ್ದು ಸುಕ್ಕ ಮಾಡ್ಕೊಂಬ ಕಮ್ಮ ಎಲ್ಲ ರೆಡಿ ಮಾಡಿ ಇಟ್ಟಿದ್ದಿ. ಇದು ನೀರುಳ್ಳಿ, ಬೆಳ್ಳುಳ್ಳಿ, ಬೇವಿನ ಸೊಪ್ಪು, ಇದು ಮನೆಗೆ ಮಾಡೋದು ಮಸಾಲೆ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಅದೆಲ್ಲ ಇನ್ನೊಂದು ಯಾವುದು ಇನ್ನೊಂದು ವಿಡಿಯೋದಲ್ಲಿ ತೋರಿಸ್ತೆ. ಹ್ಞೂ ಈಗ ಮಾಡ್ಕೊಂಬ. ಅದಕ್ಕೆ ಚೂರ ಎಣ್ಣೆ ಹಾಯ್ಕಣ. ನೀವು ಕೆಲವ್ರು ತೆಂಗಿನ ಎಣ್ಣೆ ಹಾಯ್ಕಂತ್ರು, ಕೆಲವರು ಪಾಮೆಲ್ ಎಣ್ಣೆ ಹಾಯ್ಕಂತ್ರು. ನಾನು ಜಾಸ್ತಿ ತೆಂಗಿನ ಎಣ್ಣೆ ಯೂಸ್ ಮಾಡೋದು, ಒಂಥರ ಟೇಸ್ಟ್ ಲಾಯ್ಕ್ ಹತ್ತಂದೇಳಿ. ಸ್ವಲ್ಪ ಹೊತ್ತು ಎಣ್ಣೆ ಕಾಯಲಿ. ಎಣ್ಣೆ ಕಾದ್ರ ಮೇಲೆ ಹ್ಞೂ ಕಡೆಗೆ ಬೇವಿನ ಸೊಪ್ಪು ಹಾಕಂಬ. ಕಡೆಗೆ ಒಂಚೂರು ಒಂದು ಸಣ್ಣ ನೀರುಳ್ಳಿ ಕೊಚ್ಕೊಂಡಿದ್ದೆ ಸಣ್ಣಕ್ಕೆ, ಸ್ವಲ್ಪ ಕೆಂಪು ಹಾಕೋವರೆಗೂ ಇದು ಮಾಡು. ನಿಧಾನ ಚಟ್ಲಿ ಪೂರ ಹಾಕು. ಉಪ್ಪು ಹಾಕು. ಉಪ್ಪು ಹಾಕಿ ಚೂರು ಕಲಸು. ಅದಕ್ಕೆಲ್ಲ ಅರಿಶಿನ ಮುಖ್ಯ, ಅರಿಶಿನ ಹಾಕಕ್ಕೆ. ಅದಕ್ಕೆ ಅರಿಶಿನ ಹಾಕು ಸ್ವಲ್ಪ. ಅರಿಶಿನ ಹಾಕಿ ಕಲಸಿ ಸ್ವಲ್ಪ ಅದಕ್ಕೆ ಹುಳಿ ನೀರು ಹಾಕಿ ಹಿಂಗೆ ಕಲಸಿ ಚೂರು ಬೇವು ಬಿಡ್ಕು. ಎಷ್ಟೊತ್ತು ಅಂದರೆ ಅದು ಕರೆಕ್ಟ್ ಗೊತ್ತಾಯ್ತು, ಕೆಂಪು ಕೆಂಪು ಆಗ್ತದೆ. ಅಲ್ಲಿ ತನಕ ಬೇವು ಬಿಡ್ಕು. ಮುಚ್ಚಿ ಇಡುವ, ಬೇಯಲಿ. ಅದು ಬೆಂದಿರುತ್ತೆ ನೋಡುವ ಹೆಂಗೆ ಬೆಂದಿತ್ತ ಕಾಮ. ಹ್ಞೂ ಈಗ ಸಮ ಬೆಂದಿತ್ತು. ಇದಕ್ಕೆ ಈಗ ಒಂಚೂರು ಕಾಯಿ ಹಾಕುವ. ನಾನು ಕಾಯಿ ಸ್ವಲ್ಪ ಕಮ್ಮಿ ಹಾಕೋದು, ನಂಗೆ ತುಂಬ ಕಾಯಿ ಹಾತಿಲ್ಲ. ನಾನು ಮಾಡೋ ರೀತಿ ಹೀಗೆ.
ನೀವು ಮಾಡೋ ಶ ರೀತಿ ಎಲ್ಲ ಯಾವ ಥರ ಇರ್ತೋ ಗೊತ್ತಿಲ್ಲ, ನಾನು ಮಾಡೋ ರೀತಿ ಈ ಥರ ಹಿಂಗೆ ಮಾಡಿ ಕಾಯಿ ಹಾಕಿ ಹಿಂಗೆ ಮಾಡಿ ಸ್ವಲ್ಪ ಕಲಸಿ. ಈಗ ನಾವು ಮಸಾಲೆ ರೆಡಿ ಮಾಡಿ ಇಟ್ಟಿತ್ತಲ್ಲ, ಇದು ಮನೆಗೆ ಮಾಡೋದು ಮಸಾಲೆ, ಅದನ್ನು ಸ್ವಲ್ಪ ಹಾಕು. ನಂಗೆ ಸ್ವಲ್ಪ ಖಾರ ಜಾಸ್ತಿ, ನಮ್ಮ ಮನೆಗೆಲ್ಲ ಖಾರ ಸ್ವಲ್ಪ ಕಮ್ಮಿ, ಆದರೂ ಸಾಧಾರಣ ಖಾರ ಹಾಕ್ತೀವಿ, ತುಂಬ ಖಾರ ಹಾಕೋದಿಲ್ಲ. ಎಂತಕ್ಕೆ ನಮ್ಮನೆ ಯಾರಿಗೂ ಇಷ್ಟ ಆಗ್ತಿಲ್ಲ ಖಾರ, ಅದಕ್ಕೆ ಖಾರ ಸ್ವಲ್ಪ ಕಮ್ಮಿ ಹಾಕೋದು ನಾನು. ಇದೆ, ಅದನ್ನು ತೋರಿಸ್ಲಿಲ್ಲ. ಈಗ ರೆಡಿ ಆಯ್ತು ಕಾಣಿ. ಹಿಂಗಿತ್ತು, ಗಮ್ಮಂತಿತ್ತು. ಆದ್ರೆ ನಾ ತಿಂತಿಲ್ಲ, ಗಮ್ಮಂತಿತ್ತು ಹೌದು. ಆದ್ರೆ ನಾ ಇದು ತಿಂಬ ಅಭ್ಯಾಸ ಇಲ್ಲ ನನಗೆ, ಮಾಡಿ ಕೊಡೋದು ಮಾತ್ರ ಮನೆಯವರಿಗೆಲ್ಲರಿಗೆ, ನಾ ತಿಂತಿಲ್ಲ. ಹೆಂಗಿತ್ತಂದೇಳಿ ಟೇಸ್ಟ್ ಮಾಡಿ ಮನೆಯವ್ರು ಹೇಳ್ತಾರೆ, ನೀವು ಕಾಮಿಗೆ ಹೇಗಿತ್ತಂದೇಳಿ ಕಮೆಂಟ್ ಮಾಡಿ. ಗ್ಯಾಸ್ ಆನ್ ಮಾಡಿಕೊಂಡೆ. ಸ್ವಲ್ಪ ಹೊತ್ತು ಎಣ್ಣೆ ಬಿಸಿಯಾಗಲಿ. ಇದೆ. ಈಗ ಮೀನು ಹಾಕೋದು. ಲೋ ಫ್ಲೇಮಲ್ಲಿ ಇಡಬೇಕು. ಆಯಿತು, ಸಾಕು. ಫ್ರೈ ರೆಡಿ ಆಯಿತು. ಎಲ್ರಿಗೂ ಈ ವಿಡಿಯೋ ಇಷ್ಟ ಆಯ್ತು ಅಂತ ಅಂದ್ಕೊಂಡಿದ್ದೇನೆ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೇನೆ. ಬಾಯ್ ಬಾಯ್.